ಬಹುತೇಕ ಇದ್ದಿದ್ದು ಮುನ್ನೂರಕ್ಕೂ ಹೆಚ್ಚು ಸಬ್ಜೆಕ್ಟ್ಗಳು ಇವತ್ತು ಮೀಟಿಂಗಿಗೆ ಬಂದಿತ್ತು. ನಕ್ಷೆ ರಿಲೀಸ್, ಅದೇ ಪ ಪ್ಲ್ಯಾನು ಮತ್ತು ಸೈಟ್ ರಿಲೀಸಿಗೆ ಸಂಬಂಧಪಟ್ಟಂಗೆ ಬಹುತೇಕ ಇತ್ತು. ಸೊ ಅಷ್ಟು ಸಬ್ಜೆಕ್ಟಲ್ಲಿ ಒಂದೋ ಎರಡೋ ಬಿಟ್ಟು ಯಾವುದೋ ದಾಖಲೆಗಳನ್ನ ಕೊಟ್ಟಿಲ್ಲ ಅನ್ನೋದನ್ನು ಬಿಟ್ಟು ಮಿಕ್ಕಿದೆಲ್ಲ ವಿಷಯಗಳು ಪ್ಲ್ಯಾನ್ ಸ್ಯಾಂಕ್ಷನ್ ಮತ್ತು ಪ್ಲ್ಯಾನ್ ಇದು ಸೈಟ್ ರಿಲೀಸ್ ಅದಕ್ಕೆ ಸಂಬಂಧಿಸಿದಂಗೆ ಇವತ್ತು ಬಹುತೇಕನೇ ಇದ್ದಿದ್ದೇ ಅದು. ಇನ್ನೆರಡು ವಿಷಯ ಚರ್ಚೆಗೆ ಬಂದಿದೆ. ಒಂದು, ನಾವೇನು ದಟ್ಗಳ್ಳಿ ಸರ್ವೇದು ನಂಬರ್ದು ಕಳೆದ ಬಾರಿನೂ ಮೀಟಿಂಗಲ್ಲಿ ಕೊಟ್ಟು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಶಕ್ಕೆ ಪಡ್ಕೋಬೇಕು ಅಂತ ಏನು ಹೇಳಿದ್ವಿ, ಅದಕ್ಕೆ ಸಂಬಂಧಿಸಿದಂಗೆ ಪೂರ್ಣ ಒಂದು ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಏನೇನಾಗಿದೆ ಅನ್ನುವಂಥ ಟಿಪ್ಪಣಿಯನ್ನು ಇವತ್ತು ಸದಸ್ಯರ ಗಮನಕ್ಕೆ ಕೊಟ್ಟಿದ್ದಾರೆ. ಇವತ್ತಿನವರೆಗೆ ಆಗಿರುವಂಥ ವಿಷಯಗಳ ಬಗ್ಗೆ ಕೋರ್ಟಲ್ಲಿ ಇರುವ ಕಾರಣಕ್ಕೆ ನಾವು ಇವತ್ತು ಲೀಗಲ್ ಒಪಿನಿಯನ್ನು ಏನಿದೆ ಅದನ್ನು ತೆಗೆದುಕೊಂಡು ಮುಂದಿನ ಮೀಟಿಂಗಲ್ಲಿ ಇಡ್ತೀವಿ ಅಂತ ನಾವು ಹೇಳಿದ್ದೀವಿ. ಆಲ್ರೆಡಿ ಡಿ ಸಿ ಅವರೇ ಬರೆದು ಸರ್ಕಾರಕ್ಕೆ, ಮುಖ್ಯ ಕಾರ್ಯದರ್ಶಿಯವ್ರಿಗೆ ಬರೆದು, ಅಟರ್ನ್ ನಮ್ಮ ಅಡ್ವೊಕೇಟ್ ಜನರಲ್ಗೆ ಬರೆದು ಎಲ್ಲವನ್ನೂ ಮಾಡಿದ್ದಾರೆ. ಆಗ ಡಿ ಸಿ ಎಲ್ಲ ಪರಿ ಪರಿಶೀಲನೆ ಮಾಡೇ ಇದ್ದಾರೆ. ಮತ್ತೊಮ್ಮೆ ಯಾಕೆ ಅದನ್ನು ಮಾಡ್ತಾ ಇದ್ದೀರಾ, ಹಿಂದಿನ ಡಿ ಸಿ ಮಾಡಿರೋ ಆಧಾರದ ಮೇಲೆ ಅದನ್ನು ಮುಟ್ಗೋಲು ಹಾಕ್ಕೊಳ್ಳಿ ಅಂತ. ಇಲ್ಲ, ಅದನ್ನು ಇನ್ನೊಂದು ಸಣ್ಣ ಒಂದು ಲೀಗಲ್ ಒಪಿನಿಯನ್ ತೊಗೊಂಡು ಅದನ್ನು ಹದಿನೇಳು ಎಕರೆದು ಏನು ಸಂಬಂಧಿಸಿದಂಗೆ ಅದಷ್ಟು ಲೀಗಲ್ ಒಪಿನಿಯನ್ನ ತೆಗೆದುಕೋತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಮತ್ತೊಮ್ಮೆ ಅದಕ್ಕೂ ಇರಲಿ ಅಂತ ಅಧಿಕೃತವಾಗಿ ಇನ್ನೊಂದು ಪತ್ರವನ್ನು ಆ ದಟ್ಗಳ್ಳಿಗೆ ಸಂಬಂಧಪಟ್ಟಂಗೆ ವಶಪಡಿಸ್ಕೋಬೇಕು, ಒಂದು ಪ್ರಾಧಿಕಾರದ ವಶಕ್ಕೆ ತಗೋಬೇಕು ಅನ್ನುವಂಥದ್ದನ್ನು ಹೇಳಿ ಇವತ್ತು ಇನ್ನೊಂದು ಲೆಟ್ರನ್ನು ಕೊಟ್ಟಿದ್ದೀವಿ. ಅದೊಂದು ವಿಷಯ ಬಹಳ ಮುಖ್ಯವಾಗಿ ಬಂದಂಥದ್ದು. ಇನ್ನು ಫಿಫ್ಟಿ ಫಿಫ್ಟಿ ಅನುಪಾತದ ಕಳೆದ ಬಾರಿನೇ ಆಗಿತ್ತು. ಆವಾಗಲೇ ನಾವು ದೇಸಾಯಿ ಆಯೋಗಕ್ಕೆ ಅನುಮತಿನ ಕೇಳಿದ್ದೀವಿ, ಏನು ಮಾಡಬೇಕು ಅನ್ನೋದು ಇನ್ನೂ ಅದು ರಿಪೋರ್ಟ್ ಬಂದಿಲ್ಲ ಅನ್ನುವಂಥದ್ದಿದೆ. ಅದು ಬಿಟ್ಟರೆ ಇನ್ನು ಬಹುತೇಕ ಇವತ್ತು ಪ್ಲ್ಯಾನ್ ಸ್ಯಾಂಕ್ಷನ್ ಮತ್ತು ಸೈಟ್ ರಿಲೀಸಿಗೆ ಸಂಬಂಧಪಟ್ಟಂಗೆ ಇದ್ದಂಥ ವಿಷಯ.
ಫಿಫ್ಟಿ ಫಿಫ್ಟಿ ಇದು ಖಾತೆ ಹಾಕಬಾರ್ದು, ನಕ್ಷೆಗೆ ಅನುಮತಿ ಕೊಡಬಾರ್ದು ಅಂತ ತಾವು ಮನವಿ ಮಾಡಿದ್ವಿ. ಅದ್ರ ಬಗ್ಗೆ ಚರ್ಚೆ ಆಗಿದೆ.
ಅದನ್ನು ಅಲ್ಲಿಗೆ ದೇಸಾಯಿ ಇವತ್ತು ಚರ್ಚೆ ಆಗಿಲ್ಲ.
ಓಕೆ.
ಅವತ್ತೇ ದೇಸಾಯಿ ಆಯೋಗಕ್ಕೆ ಏನು ಕ ನ್ಯಾಯಮೂರ್ತಿಗಳ ಆಯೋಗ ನೇಮಕ ಆಗಿದೆ, ಅಲ್ಲಿ ಕೊಟ್ಟಿದ್ದೀವಿ. ಅಲ್ಲಿಂದ ಬರುತ್ತೆ ಅನ್ನೋಂಥ ನಿರೀಕ್ಷೆ ಇತ್ತು, ಇನ್ನು ಬಂದಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಕಳಿಸಿದ್ದೀನಿ ಅಲ್ಲಿಗೆ, ನೋಡೋಣ ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಕಂಪ್ಲೀಟ್ ರದ್ದು ರದ್ದಾಗಬೇಕಾಗಿತ್ತಲ್ಲ ಅದು ಸರ್.
ಈ ಸ್ಥಳೀಯ ಸಂಸ್ಥೆಗಳಿಗೆ ಸ್ಥಳೀಯ ಸಂಸ್ಥೆಗಳಿಗೆ ಮೂಡ ಅಧಿಕಾರ ಹಸ್ತಾಂತರ ಮಾಡುವಂಥದ್ದಿತ್ತು, ಸೈಟ್ಗಳು ಮತ್ತೆ ಇವುಗಳ ಚರ್ಚೆ ವಿಚಾರದಲ್ಲಿ. ಅದ್ರ ಚರ್ಚೆಯನ್ನ ಆಗ್ಲಿಲ್ಲ. ಅದು ಯಾವ ತರ ಈಗ ಅಧಿಕಾರ ಹಸ್ತಾಂತರ ಆಗಿದೆ?
ಇಲ್ಲ, ಇವತ್ತು ಆ ವಿಷಯ ಬಂದಿರಲೇ ಇಲ್ಲ, ನಮ್ಮ ಹತ್ರ ಬಂದಿಲ್ಲ, ನೆನ್ನೆ ಮಾಡಿಬಿಟ್ಟಿದ್ದಾರೆ. ಇವತ್ತು ಬರೀ ಪುಕ್ಕ ಏನು ಮುನ್ನೂರ ಹದಿನಾಲ್ಕಕ್ಕೂ ಹೆಚ್ಚು ಸಬ್ಜೆಕ್ಟು, ಆಮೇಲೆ ಅಡಿಷನಲ್ ಒಂದು ಇಪ್ಪತ್ತು ಸಬ್ಜೆಕ್ಟ್ ಬಂತು. ಬಹುತೇಕ ಆ ಒಂದು ವರ್ಷದಿಂದ ಏನು ತುಂಬ ಜನ ಎಲ್ಲ ಡೆವಲಪರ್ಸು ಮತ್ತು ಸಣ್ಣ ಸಣ್ಣದ ಜಮೀನಲ್ಲಿ ವಸತಿ ವಲಯಕ್ಕೆ ಮಾಡ್ಕೋಬೇಕು ಅಂತಿದ್ದಾರೆ. ಆ ಥರದ ವಿಷಯವೇ ಹೆಚ್ಚು ಚರ್ಚೆಗೆ ಬಂದಿದ್ದು ಇವತ್ತು.
ಅಲ್ಲ, ಜನಕ್ಕೆ ಸಂಪೂರ್ಣ ಈಗ ಕನ್ಫ್ಯೂಷನ್ ಇರೋದು.
ಅದನ್ನೇ ನಾವು ಖಾತೆ ಕಂದಾಯ ಎಲ್ಲನೂ ಸ್ಥಳೀಯ ಸಂಸ್ಥೆಗಳಿಗೆ ಹೋಗ್ಬೇಕಾ ಅಥವಾ ಮೂಡಾಗೆ ಬರ್ಬೇಕಾ, ಹೊಸ ಲೇಔಟ್ಗಳೆಲ್ಲ ಎಲ್ಲಿ ಇದಾಗ್ತವೆ ಅನ್ನೋದು ಅದ್ರ ಚರ್ಚೆ ಯಾವಾಗ ಆಗುತ್ತೆ ಹಾಗಾದ್ರೆ, ಅಥವಾ ಅಧಿಕಾರ ಯಾವ ತರ ಹಸ್ತಾಂತರ ಆಗಿದೆ ಅದು ಅಂತ?
ಅಲ್ಲ, ಅದ್ರದ್ದು ಇನ್ನೂ ಇವತ್ತು ಬರಲಿಲ್ಲ ಅದು. ಮೊನ್ನೆ ಮೊನ್ನೆ ನಿನ್ನೆ ನಡೆದಂಥ ಮೀಟಿಂಗಲ್ಲಿ ಏನು ಇವರ ಅಧಿಕಾರದ ಏನು ಸ್ಥಳೀಯ ಸಂಸ್ಥೆಗಳಿಗೆ ಇನ್ನೂರ ಅರವತ್ತು ಬಡಾವಣೆ ಏನು ಕೊಟ್ಟಿದ್ದಾರೆ ಅನ್ನೋದಿದೆ, ಅದರ ಡೀಟೇಲ್ ಕೇಳಿದ್ದೀವಿ. ಯಾವ್ಯಾವ ಲೇಔಟು ಯಾವ್ಯಾವ ಪಟ್ಟಣ ಪಂಚಾಯಿತಿ ಅಥವಾ ಎಲ್ಲಿಗೆ ಸೇರಿದೆ ಅನ್ನೋದು, ಅದು ನಮ್ಮ ಕ್ಷೇತ್ರದ ಒಳಗಡೆ ಯಾವ್ಯಾವ್ದು ಬರುತ್ತೆ ಅನ್ನೋದನ್ನು ನೋಡಿ ನಾವು ಅದನ್ನು ಒಂದು ಕರಪತ್ರ ಮಾಡಿ ಕೊಡೋಣ ಅಂತ ಹೇಳಿದ್ದೀನಿ. ಅದು ಇವತ್ತು ನಾಳೆ ನಂಗೆ ಸಿಗುತ್ತೆ.
ಒಟ್ಟು ಇವತ್ತು ಎಷ್ಟು ಲೇಔಟಿಗೆ ಪರ್ಮಿಷನ್ ಸಿಕ್ಕಿದೆ ಸರ್?
ಆಲ್ಮೋಸ್ಟ್ ಒಂದು ಮುನ್ನೂರು ಲೇಔಟ್ ತನಕ ಪರ್ಮಿಷನ್ ಆಗೋಗಿದೆ.
ಮುನ್ನೂರು ಲೇಔಟ್ಗೆ ಎಷ್ಟು ನೀವು ಮನೆ ಅಂದರೆ ಎಷ್ಟು ಸೈಟ್ ಆಗುತ್ತೆ?
ಅದು ನಾನು ನೋಡಿಲ್ಲ, ಅದನ್ನು ಡೀಟೇಲ್ ಹೇಳ್ತೀನಿ.
ಒಟ್ಟು ಒಟ್ಟು ಮುನ್ನೂರು ಲೇಔಟ್ಗೆ ಇವತ್ತು ಪರ್ಮಿಷನ್, ಮುನ್ನೂರು ಲೇಔಟ್ ಹೊಸದು.
ಆಲ್ಮೋಸ್ಟ್ ಮುನ್ನೂರು ಲೇಔಟಿಗೆ ಪರ್ಮಿಷನ್. ಹ್ಞೂ
ಓಕೆ,
ಸರ್, ಈಗ ದಾಖಲೆಗಳೆಲ್ಲ ಸುಟ್ಟಾಕಿದ್ದಾರೆ, ನಾ ಸಿಕ್ಕಿಲ್ಲ ಅಂತ ಹೇಳ್ತಿದ್ದೀರಿ, ಅದೆಲ್ಲ ಸಿಗ್ತಾ ಏನಾದ್ರು ಚರ್ಚೆಗಳಾಯ್ತಾದ್ರು?
ಇಲ್ಲ, ಇವತ್ತು ಅದೆಲ್ಲ ಏನೂ ಆಗಿಲ್ಲ. ಇವತ್ತು ಬರೀ ಮೂಡಾದ ವಿಷಯಕ್ಕೆ ಮಾತ್ರ ಸಂಬಂಧಪಟ್ಟಂಗೆ ಆಗಿದೆ.
ಕಂಪ್ಲೀಟು ಫಿಫ್ಟಿ ಫಿಫ್ಟಿ ಅನುಪಾತದ ರದ್ದು ಮಾಡ್ತೀವಿ ಅನ್ನೋದರ ಚರ್ಚೆ ಎಲ್ಲ ಇತ್ತು.
ಇಲ್ಲ, ಇವತ್ತಾಗಿಲ್ಲ ಅದು. ಇವತ್ತು ಆ ವಿಷಯವೇ ಬಂದಿಲ್ಲ.
Right, okay, thank you sir.